ಇದು ಅಣ್ಣಪ್ಪ ಸ್ವಾಮಿ ಬೆಟ್ಟ ಹತ್ತೋದು, ಅಣ್ಣಪ್ಪ ಸ್ವಾಮಿ ಬೆಟ್ಟ ಫಸ್ಟು. ಎಲ್ರಿಗೂ ನಮಸ್ಕಾರ. ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ ಪವಿತ್ರವಾದ ಪುಣ್ಯಕ್ಷೇತ್ರ ಧರ್ಮಸ್ಥಳ. ನಾವು ಪ್ರತಿ ವರ್ಷವೂ ಕೂಡ ಧರ್ಮಸ್ಥಳ ಹೋಗ್ತಾ ಇದ್ದರೆ ನಮಗೆ ಏನೋ ಒಂದು ಕೆಲಸಗಳು ಮುಂದಕ್ಕೆ ಸಾಗೋದಿಲ್ಲ. ಅದಕ್ಕೋಸ್ಕರನೇ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವರನ್ನು ದರ್ಶನ ಪಡೆದು ಬಂದರೆ ನಮ್ಮ ಕೆಲಸಗಳಾಗ್ತವೆ ಅನ್ನೋದು ಒಂದು ಇದೈತೆ, ನಮ್ಮ ನಂಬಿಕೆ ಐತೆ. ಧರ್ಮಸ್ಥಳ ಮಂಜುನಾಥ ನೆಲೆಸಿರ್ತಕ್ಕಂಥ ಕ್ಷೇತ್ರ ದಕ್ಷಿಣ ಭಾರತ ದೇಶದಲ್ಲಿಯೇ ಪ್ರಸಿದ್ಧ ಕ್ಷೇತ್ರವಾಗಿ ಹೆಸರು ಪಡೆದಿದೆ ಧರ್ಮಸ್ಥಳ. ಧರ್ಮಸ್ಥಳದಲ್ಲಿ ನೀವು ಇಳಿದ ತಕ್ಷಣ ಕೆಲವರು ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ದರ್ಶನ ಮಾಡ್ಕೊಂಡು ಹಂಗೆ ವಾಪಸ್ ಬರ್ತಾರೆ. ಅಂದರೆ ಹಂಗೆ ವಾಪಸ್ ಅಂತಂದರೆ ಕುಕ್ಕೆಗೆ ಬಂದು, ಕುಕ್ಕೆಯಲ್ಲಿ ಕೆಲವರು ಕುಕ್ಕೆಗೆ ಬರ್ತಾರೆ, ಕುಕ್ಕೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿನ ದರ್ಶನ ಪಡ್ಕೊಂಡು ಬರ್ತಾರೆ. ಆದರೆ ಧರ್ಮಸ್ಥಳದಲ್ಲಿ ಧರ್ಮದೇವತೆಗಳು ನೆಲೆಸಿರತಕ್ಕಂಥ ಬೆಟ್ಟ ಅಣ್ಣಪ್ಪ ಬೆಟ್ಟ. ನೀವು ನೋಡಿರ್ತೀರ, ಈ ನಾವು ಬಸ್ ಸ್ಟ್ಯಾಂಡಲ್ಲಿ ಇಳಿತೀವಲ್ಲ, ಅಂದರೆ ಮೇಲ್ಗಡೆ ಆರ್ಚ್ ಹತ್ರ ಇಳಿದ ತಕ್ಷಣವೇ ಸ್ವಲ್ಪ ಮುಂದಕ್ಕೆ ಬಂದರೆ ಎಡಗಡೆ ಬೆಟ್ಟ ಐತೆ, ಅಣ್ಣಪ್ಪ ಸ್ವಾಮಿ ಬೆಟ್ಟ ಅಂತೈತೆ, ಅಣ್ಣಪ್ಪ ಬೆಟ್ಟ ಅಂತ. ಆ ಅಣ್ಣಪ್ಪ ಬೆಟ್ಟದ ಮೇಲೆ ಧರ್ಮ ದೇವತೆಗಳು ಇರೋದ್ರಿಂದ ಆ ಜಾಗಕ್ಕೆ ಮಹಿಳೆಯರು ಮತ್ತು ಹೆಣ್ಮಕ್ಳು ಯಾರನ್ನೂ ಪ್ರವೇಶ ಮಾಡಿಸೋದಿಲ್ಲ. ನೀವು ಧರ್ಮಸ್ಥಳ ಮಂಜುನಾಥ ಕ್ಷೇತ್ರದಲ್ಲಿ ಎಲ್ಲ ಕಡೆ ನೀವು ಮಹಿಳೆಯರು ಮತ್ತು ಹೆಣ್ಮಕ್ಳು ಓಡಾಡ್ಬೋದು. ಈ ಧರ್ಮದೇವತೆಗಳು ಇರುವ ಅಣ್ಣಪ್ಪ ಬೆಟ್ಟದ ಮೇಲೆ ಯಾರು ಮಹಿಳೆಯರು ಮತ್ತು ಹೆಣ್ಣುಮಕ್ಕಳು ಹೋಗಂಗಿಲ್ಲ. ಅದೊಂದು ಆ ಕಾಲದಿಂದ ಕೂಡ ಇದೇ ಸಾಂಪ್ರದಾಯವಾಗಿ ಬರ್ತಾ ಐತೆ. ಈ ಧರ್ಮದೇವತೆಗಳಿರೋ ಕಾರಣದಿಂದ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರವೇಶವಿಲ್ಲ. ಮೆಟ್ಲು ಮೇಲೆ ನಡೆದುಕೊಂಡು ಹೋಗಿ ದರ್ಶನ ಪಡಿಬೋದು. ಈ ಅಣ್ಣಪ್ಪ ಬೆಟ್ಟದ ಮೇಲೆ ಧರ್ಮದೇವತೆಗಳು ಇರೋದರಿಂದ ಮಹಿಳೆಯರು ಮತ್ತು ಹೆಣ್ಮಕ್ಳು ಯಾರನ್ನೂ ಕೂಡ ಮೇಲೆ ಹತ್ಸೋಕೆ ಬಿಡೋದಿಲ್ಲ. ಅಲ್ಲಿ ಬೋರ್ಡು ಕೂಡ ಹಾಕಿರ್ತಾರೆ, ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳಕ್ಕೆ ಪ್ರವೇಶವಿಲ್ಲ ಅಂತ. ಪುರುಷರು ಮಾತ್ರ ಹೋಗಿ ಧರ್ಮ ದೇವತೆಗಳನ್ನು ದರ್ಶನ ಮಾಡಿ ಬರ್ಬೋದು. ಈ ಮಹಿಳೆಯರಿಗೆ ಅನುಮತಿ ಇಲ್ಲ ಅಂತಂದರೆ ಯಾಕಪ್ಪ ಅಂತ ನಾವು ಹೇಳ್ಕೊಂತೀವಿ. ಬೆಟ್ಟದ ಮೇಲೆ ಇರುವ ಧರ್ಮ ದೇವತೆಗಳನ್ನು ದರ್ಶನ ಪಡೆದರೆ ತುಂಬ ಒಳ್ಳೆಯದು. ಯಾರಿಗೆ? ಪುರುಷರಿಗೆ. ಮಹಿಳೆಯರಿಗೂ ಪ್ರವೇಶವಿಲ್ಲ ಅಲ್ಲ, ಪುರುಷರು ಹೋಗಿ ಧರ್ಮ ದೇವತೆಗಳನ್ನು ದರ್ಶನ ಪಡೆದ್ರೆ ತುಂಬ ಒಳ್ಳೆಯದು. ಹಲವಾರು ಭಕ್ತಾದಿಗಳಿಗೆ ಧರ್ಮ ದೇವತೆಗಳ ದೇವಸ್ಥಾನವು ಇರೋದು ಕೂಡ ಗೊತ್ತಿರೋದಿಲ್ಲ. ಇದಂತೂ 100% ಸತ್ಯ. ಮೇಲೆ ಬೆಟ್ಟದ ಮೇಲೆ ಏನೇ ಐತೆ ಅಂತ ಅನ್ಕೊಂತೀವಿ. ಪವಿತ್ರವಾದ ಧರ್ಮ ದೇವತೆಗಳು ಇರ್ತಕ್ಕಂಥ ಆ ಬೆಟ್ಟದ ಮೇಲೆ ಅಲ್ಲಿ ಪುರುಷರು ಹೋಗಿ ದರ್ಶನ ಪಡಿಬೋದು.
ಬೆಟ್ಟದ ಕೆಳಗಡೆ ಕೆಲವರು ಪೂಜೆ ಮಾಡಿ ದರ್ಶನ ಮಾಡ್ಕೊಂಡು, ಅಂದರೆ ಕೆಳಗಡೆ ನಾವು ಬೆಟ್ಟ ಹತ್ತೋಕ್ಕೂ ಕೆಳಗಡೆನೆ ಒಂದು ಸಣ್ಣದ ಗುಡಿ ಐತೆ. ಆ ಗುಡಿಯಲ್ಲಿ ದೇವಸ್ಥಾನದಲ್ಲಿ ನಾವು ಹೆಂಗಸರು ಮತ್ತು ಗಂಡಸರು ಎಲ್ಲರೂ ಪೂಜೆ ಮಾಡ್ಬೋದು. ಬಟ್ ಬೆಟ್ಟ ಹತ್ತೋದಕ್ಕೆ ಮಹಿಳೆಯರಿಗೆ ಅನುಮತಿ ಇಲ್ಲ. ಆ ಕಾಲದಿಂದ ಕೂಡ ಇದು ಹಂಗೆ ನಡ್ಕೊಂಡು ಬಂದಿರೋದ್ರಿಂದ ಈಗಲೂ ಕೂಡ ಧರ್ಮದೇವತೆಗಳ ದರ್ಶನ ಮಾಡಲು ಮಹಿಳೆಯರಿಗೆ ಮತ್ತು ಹೆಣ್ಮಕ್ಕಳಿಗೆ ಪ್ರವೇಶವಿಲ್ಲ. ಯಾಕಪ್ಪ ಪ್ರವೇಶವಿಲ್ಲ ಅಂತಂದರೆ, ಈ ಹೆಣ್ಮಕ್ಳು ಧರ್ಮದೇವತೆಗಳ ಹತ್ರ ಹೋದರೆ ಅಧರ್ಮವಾಗತ್ತೆ ಕ್ಷೇತ್ರ ಅಂತ ಹೇಳ್ಬಿಟ್ಟು ಮಹಿಳೆಯರಿಗೆ ದೇವಸ್ಥಾನ ಕಟ್ಟದಾಗಿಂದ, ಅಂದರೆ ಸಾವಿರಾರು ವರ್ಷಗಳಿಂದ ಕೂಡ ಈ ಸಂಪ್ರದಾಯ ನಡ್ಕೊಂಡು ಬರ್ತೈತೆ. ಅದಕ್ಕೆ ಅಣ್ಣಪ್ಪ ಬೆಟ್ಟದ ಮೇಲೆ ಇರುವ ಧರ್ಮದೇವತೆಗಳನ್ನು ನಾವು ಎಲ್ಲರೂ ಹೋಗಿ ದರ್ಶನ ಪಡೆದ್ರೆ ತುಂಬ ಒಳ್ಳೆಯದು. ಕೆಲವರಿಗೆ ಗೊತ್ತಿಲ್ಲದೆ ಮಂಜುನಾಥ ಸ್ವಾಮಿಯ ಸುತ್ತಮುತ್ತ ಇರ್ತಕ್ಕಂಥದ್ದು ದರ್ಶನ ಮಾಡ್ಕೊಂಡು ಬಂದ್ಬಿಡ್ತಾರೆ. ಅದಲ್ಲ, ಪುರುಷರು 100ಕ್ಕೂ 100 ಧರ್ಮ ದೇವತೆಗಳನ್ನು ನಾವು ದರ್ಶನ ಪಡೀಲೇಬೇಕು. ಮೇಲ್ಗಡೆ ತುಂಬ ಚೆನ್ನಾಗೈತೆ, ತುಂಬ ಸಣ್ಣ ಸಣ್ಣ ದೇವಸ್ಥಾನಗಳಿರೋದ್ರಿಂದ ಆ ಧರ್ಮದೇವತೆಗಳು ಬೆಟ್ಟದ ಮೇಲೆ, ಅಣ್ಣಪ್ಪ ಬೆಟ್ಟದ ಮೇಲೆ ಸೇರಿರೋದ್ರಿಂದ ಅಣ್ಣಪ್ಪ ಬೆಟ್ಟದ ಮೇಲೆ ಕೂಡ ನಾವು ಪೂಜೆ ಮಾಡಿ ದೇವ್ರ ದರ್ಶನ ಪಡೆದ್ರೆ ತುಂಬ ಒಳ್ಳೆಯದು. ಇದನ್ನು ಮರಿಬೇಡಿ ಭಕ್ತಾದಿಗಳೇ. ಒಂದ್ಸರಿ ನೀವು ಪುರುಷರು ಆ ಬೆಟ್ಟದ ಮೇಲೆ ಹೋಗಿ ಧರ್ಮದೇವತೆಗಳನ್ನು ದರ್ಶನ ಪಡೆದ್ರೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು.